ಸ್ವಾಗತ. ಇವತ್ತಿನ ದಿನ ಫ್ರೀಡಂ ಪಾರ್ಕ್ ಅಂದರೆ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಆ, Bengaluru habba ನಡೀತಾ ಇದೆ. ಆ, Bengaluru habbaದಲ್ಲಿ ನಾವು ಏನೇನೆಲ್ಲ ಕಾಣ್ತಾ ಇದ್ದೀವಿ ಅಂದರೆ ಆರ್ಟ್ ಫಾರ್ ಆಲ್ ಫೆಸ್ಟಿವಲ್ ಅಂತ. ಆ, ಇಲ್ಲಿ ನೋಡಿ, ಇಲ್ಲಿ ತರ್ಟಿಯತ್ ನವೆಂಬರಿಂದ ಫಸ್ಟ್ ಡಿಸೆಂಬರ್ ಅಂದರೆ ಇವತ್ತಿನವರೆಗೂ, ನಿನ್ನೆ ಮತ್ತು ಇವತ್ತಿನ ದಿನ ನಡೀತಾ ಇದೆ. ಇಲ್ಲಿ ನಾವು ಏನೇನೆಲ್ಲ ಕಾಣ್ಬೋದು, ಆಯಿಲ್ ಇಲಿಸ್ಟ್ರೇಷನ್ ಇರ್ಬೋದು ಅಥವಾ ಅಲ್ಲಿ ಅಲ್ಲಿ ಪೇಂಟಿಂಗ್, ಸ್ಕೆಚಿಂಗ್, ಡೂಡಲ್ಸ್, ಸ್ಕಲ್ಪ್ಚರ್, ಹಾಗೆಯೇ ಫೋಟೋಗ್ರಫಿ, ಅಕ್ರಲಿಕ್ಸ್, ಡ್ರಾಯಿಂಗ್, ವಾಟರ್ ಕಲರ್ಸ್, ಹೀಗೆ ಆಮ್, ಸಾಕಷ್ಟು ಆರ್ಟನ್ನು ಒಂದು ಪ್ರೆಸೆಂಟ್ ಮಾಡುವಂತಹ ಒಂದು ಉದ್ದೇಶ ಇಲ್ಲಿ ನಡೀತಾ ಇದೆ.
ಈಗ.
Bengaluru habba ಆ, ಇವತ್ತಿನ ದಿನ ಆ, ನಡೀತಾ ಇದೆ, ನಿನ್ನೆ ಮತ್ತೆ ಇವತ್ತಿನ ದಿನ ನಡೀತಾ ಇದೆ. ಏನೇನೆಲ್ಲ ಇಲ್ಲಿ ಆರ್ಗನೈಸ್ ಮಾಡಿದ್ದಾರೆ, ಆ, ಬನ್ನಿ ಒಂದು ಪಕ್ಷಿ ನೋಟವನ್ನ ನೋಡ್ಕೊಂಡು ಬರೋಣ. ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ನಡೀತಾ ಇರತಕ್ಕಂತಹ ಈ ಒಂದು Bengaluru habbaಕ್ಕೆ ಸಾಕಷ್ಟು ಆ, ಪರಿಣಿತರು ಕೂಡ ಪಾಲ್ಗೊಂಡಿದ್ದಾರೆ. ಅದರಲ್ಲಿ ನಾವು ಯಾವೆಲ್ಲ ಒಂದು ಕಲೆಗಳನ್ನು ನೋಡಬಹುದು, ಯಾವ ರೀತಿಯಾಗಿ ಪೇಂಟಿಂಗನ್ನು ನೋಡ್ಬೋದು, ಯಾವ ರೀತಿಯಾಗಿ ಒಂದು ವಿ ಡಿಫ್ರೆಂಟ್ ಟೈಪ್ಸ್ ಆಫ್ ಪೇಂಟಿಂಗ್ ಇರ್ಬೋದು ಅಥವಾ ಒಂದು ಆರ್ಟ್ ಆ್ಯಂಡ್ ಕಲೆ ಇರಬಹುದು, ಗ್ಲಾಸ್ ಪೇಂಟಿಂಗ್ ಇರ್ಬೋದು. ಹಾಂ, ಅವರೇ ಹೇಳ್ತಾರೆ ಏನಿದು ಅಂತ. ಹಾಂ ಸರ್, ಯಾವ ಪೇಂಟಿಂಗ್ ಸರ್ ಇದು?
Yeah.
ಯಾವ ಪೇಂಟಿಂಗ್ ಇದು?
Ma'am, So usually it's glass painting, but typically it's not a glass, it is a fiber point acrylic sheet.
ಹ್ಞೂ Okay.
So it's used to do on the back end of a painting type,
ಹ್ಞೂ
on the back side.
Okay.
Depends upon the uh, different kind, some of glittering painting under and some of uh, acrylic paint so you should do, and some also sketches, uh, dots it up.
ಹ್ಞೂ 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 ಹ್ಞೂ
Three typically.
okay.
And these are the normally we should have materials and that the glass artwork.
ಹ್ಞೂ
You can see.
ಹಾಂ, what art is this ma'am?
This is glitter glass painting.
Okay, glitter glass painting. Okay
Art piece you have seen.
okay.
Mostly people use in canvas.
ಹಾಂ, Okay.
I use glass.
ಕೆಲಸ ಮಾಡ್ತೀವಿ. ಸೊ ಅದರಲ್ಲಿ ಬಂದು ನಾವು ಎಲ್ಲೆಲ್ಲಿ ವಾಲ್ಸ್ ಮಾಡಿದ್ದೀವಿ, ಕ್ಯಾನ್ವಸ್ ಮಾಡಿದ್ದೀವಿ, ಅದ್ರ ಪ್ರಿಂಟ್ಔಟ್ಸ್ ಮಾತ್ರ ಇವೆಲ್ಲ ಡಿಜಿಟಲ್ ಪ್ರಿಂಟ್.
ಹ್ಞೂ ಹಾಂ. ಓ, ಬೆಂಗಳೂರಲ್ಲಿ ಒಂದು ಕೆಲವೊಂದು ಜಾಗಗಳಲ್ಲಿ ಮಾಡಿ ಪೇಂಟ್.
ಹೌದು, ಬೆಂಗಳೂರಲ್ಲಿ. ಹಾಂ, ಇಲ್ಲೂ ಮಾಡಿದ್ದೀವಿ. ಹೊರಗಡೆ ಫ್ರೀಡಮ್ ಪಾರ್ಕಲ್ಲಿ ಪಾರ್ಕಿಂಗ್ ಪ್ಲೇಸಲ್ಲೂ ಇದೆ ನಮ್ಮದು.
ಓ, ಓಕೆ. ನಾವು ಬೆಂಗಳೂರಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಸಾಕಷ್ಟು ಜಾಗಗಳಲ್ಲಿ ನೋಡ್ತೀವಿ ಆ ಒಂದು ಮೆಥಡಲ್ಲಿ ನೀವು.
ಎಲೆಕ್ಷನ್ ಕಮಿಷನರ್ ಆಫೀಸು ಎಲ್ಲ. ಹಾಂ, ನಮ್ಮದು ಇದು ಈ ಈ ವರ್ಕ್ ನಮ್ಮದು ಏನಿದೆ ಅದೇನೇನು ಮಾಡಿದೀವೋ ಅದ್ರದ್ದೆಲ್ಲ ಪ್ರಿಂಟ್ಔಟ್ಸ್, ಡಿಜಿಟಲ್ಸು.
ಓಕೆ. ಹ್ಞೂ ಸೂಪರ್.
ಸೊ ನಾನು ಫ್ರೀ ಟೈಮಲ್ಲಿ ಮನೇಲಿ ಕೆಲಸ ಇದ್ದಾಗ ನಾನು ನಂದು ಇದು ಓನ್ ಸ್ಟಾಲ್ ನಾನು ಮಾಡಿರೋದು ಕ್ಯಾನ್ವಾಸ್.
ಹ್ಞೂ ನಿಮ್ಮ ಹೆಸರು?
Shweta.
Shweta. Okay, thank you ma'am.
Welcome.
ಸ್ನೇಹಿತರೆ, ನಾವಿರ್ ನೋಡ್ತಾ ಇರೋಂತಹದ್ದು ಬೀಲ್ ಹಾರ್ಟ್.
Oh, yes, all right.
ಹ್ಞೂ
वो झारखंड का, ये एमपी का है।
ಓಕೆ, ಉತ್ತರ ಪ್ರದೇಶ್ ಮತ್ತು ಜಾರ್ಖಂಡ್ನ ಒಂದು ಕಲೆ ಇದು. ಹ್ಯಾಂಡ್ ಮೇಡ್, ಓಕೆ, ಕೈಯಿಂದ ಬರೆದಿರುವಂತಹದ್ದು.
हाँ।
ಪ್ರಾಣಿ ಪಕ್ಷಿಗಳು ಹಾಗೆ ನಮ್ಮ ಪರಿಸರದಲ್ಲಿ ಕಾಣುವಂತಹ ಒಂದಷ್ಟು ವಿಶೇಷತೆಗಳನ್ನು ಇಲ್ಲಿ ಪೇಂಟಿಂಗಲ್ಲಿ ಮಾಡಿರುವಂತಹದನ್ನು ನೋಡ್ಬೋದು. ತುಂಬಾನೇ ಸಣ್ಣ ಸಣ್ಣ ಒಂದು ಕಲೆ ಇದು. ಸಣ್ಣದಾದಂತಹ ಒಂದು ಡಾಟ್ಸ್ ಮುಖಾಂತರ ಮಾಡುವಂತಹದ್ದು ಒಂದು ಚುಕ್ಕಿಗಳ ಒಂದು ಮಾದರಿಯಲ್ಲಿ ಕಾಣುತ್ತೆ. ಅದೇ ತುಂಬಾನೇ ಅದ್ಭುತವಾದಂತಹ ಒಂದು ಪೇಂಟಿಂಗ್ ಅನ್ನ ನೋಡ್ತಾ ಇದ್ದೀವಿ ನಾವು. ಸ್ನೇಹಿತರೆ, ಅಕ್ರಲಿಕಲ್ಲಿ ನಾವು ಪೇಂಟಿಂಗ್ಸ್ ಅನ್ನ ನೋಡ್ತೀವಿ. ಆರ್ಟಿಸ್ಟ್ ನಮ್ಮ ಜೊತೆ ಇದ್ದಾರೆ, ಏನ್ ಮಾಡಿದ್ದಾರೆ ಅವರು, ಕ್ರಿಯೇಟಿವ್ ಆಗಿ ಯಾವ ತರ ಮಾಡಿದ್ದಾರೆ ನೋಡ್ತಾ ಇದೀವಿ ನಾವು. Bengaluru habba ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ನಡೀತಾ ಇರ್ತಕ್ಕಂತಹ ಒಂದು ವಿಶೇಷವಾದಂತಹ ಕಾರ್ಯಕ್ರಮ. Yes ma'am.
Uh, hi, we are from Sai Veda Creations.
Hmm
Uh, we specialize in doing uh, acrylic painting, all, all on canvas, uh, food illustrations, uh, pet illustrations, as well as uh, art on M D F, which is uh, more of home decor and uh, return gifts.
hmm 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 Okay. What is your name ma'am?
Ramya.
Sai Ramya. Okay. ಇನ್ನು ಇವತ್ತಿನ ದಿನ ಫೆಸ್ಟಿವಲ್ ಆಫ್ ಹ್ಯಾಂಡ್ ಮೇಡ್ ನಡೀತಾ ಇರೋಂತಹ ಈ ಕಾರ್ಯಕ್ರಮದಲ್ಲಿ ನಾವು ಯಾವೆಲ್ಲ ವಿಶೇಷತೆಗಳನ್ನು ನೋಡ್ಬೋದು ಅದನ್ನು ಇಲ್ಲಿ ಕೂಡ ಮೆನ್ಷನ್ ಮಾಡಿದ್ದಾರೆ, ಬರುವಂತಹವರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ. ಇನ್ನು ಇಲ್ಲಿ ಬರುವಂತಹ ವರ್ಕ್ಶಾಪಲ್ಲಿ ಮಕ್ಕಳಿಗೆ ಒಂದು ಆರ್ಟ್ ಫಾರ್ ಆಲ್ ಫೆಸ್ಟಿವಲ್ ಅಂತ ಮಕ್ಕಳಿಗೆ ಒಂದು ವರ್ಕ್ಶಾಪನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ನಾವಿಲ್ಲಿ ನೋಡ್ತಾ ಇರ್ಬೋದು, ವರ್ಕ್ಶಾಪಲ್ಲಿ ಮಕ್ಕಳು ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ವರ್ಕ್ಶಾಪ್ನ ಟೀಚರ್ ಏನಿದ್ದಾರೆ ಅವರು ಎಕ್ಸ್ಪ್ಲೈನ್ ಕೂಡ ಮಾಡ್ತಿದ್ದಾರೆ ಮಕ್ಕಳಿಗೆ. ಇನ್ನು ಸಾಮಾನ್ಯವಾಗಿ ಬೆಂಗಳೂರು ಅಂದಾಗ ನಮಗೆ ಸಾಕಷ್ಟು ಕಲಾವಿದರು ಹಾಗೆಯೇ ಸಾಕಷ್ಟು ಹೊಸ ತಂತ್ರಜ್ಞಾನವನ್ನು ಅಷ್ಟೇ ಅಲ್ಲ ನೋಡೋದು, ನಾನಾ ಭಾಷೆಯ ಒಂದು ಭಾಷಿಕರು ಕೂಡ ನಮ್ಮ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಆ ರೀತಿಯಾಗಿ ನೋಡಿದ್ರೆ ಬೆಂಗಳೂರಿನಲ್ಲಿ ಸಾಕಷ್ಟು ಕಲೆಗೆ ಪ್ರೋತ್ಸಾಹ ಕೂಡ ಸಿಗುತ್ತೆ. ಕಲೆ, ಸಾಹಿತ್ಯ, ಸಂಸ್ಕೃತಿ ಅದನ್ನೆಲ್ಲ ಕೂಡ ಉಳಿಸಿಕೊಳ್ಳುವುದರ ಜೊತೆಗೆ ನಮ್ಮ ಬೆಂಗಳೂರಿಗೆ ಬರುವಂತಹವರಿಗೆ ಒಂದು ಪ್ರೋತ್ಸಾಹವನ್ನ ಕೂಡ ಕೊಡ್ತಾರೆ. ಆ ರೀತಿಯಾಗಿ ನಾವು ನೋಡಿದಾಗ ಬೆಂಗಳೂರು ಇಡೀ ವರ್ಲ್ಡಲ್ಲೇ ಬೆಸ್ಟ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಆ ಬೆಂಗಳೂರಿನ ಸ್ವತಂತ್ರ ಉದ್ಯಾನವನದಲ್ಲಿ ನಡೀತಾ ಇರ್ತಕ್ಕಂತಹ Bengaluru habba ಕಾರ್ಯಕ್ರಮದಲ್ಲಿ ಆ ಭಾರತದ ನಾನಾ ಕಡೆಗಳಿಂದ ಕಲಾವಿದರು, ಆರ್ಟಿಸ್ಟ್ ಏನಿದ್ದಾರೆ, ಆ ಚಿತ್ರಕಲೆಯನ್ನು ಬಿಡಿಸುವಂತಹವ್ರು ಇರ್ಬೋದು, ಅಥವಾ ಲ್ಯಾಮಿನೇಟ್ ಮಾಡುವಂತಹವ್ರು ಇರ್ಬೋದು, ಅಥವಾ ಗ್ಲಾಸ್ ಪೇಂಟಿಂಗ್ ಇರ್ಬೋದು, ಆ ಈ ರೀತಿಯ ಎಲ್ಲ ಮಾದರಿಗಳನ್ನ ಕೂಡ ಇಲ್ಲಿ ಪ್ರಸ್ತುತವನ್ನ ಪಡಿಸ್ತಾ ಇದ್ದಾರೆ. ಅವರಿಗೆ ಪ್ರೋತ್ಸಾಹವನ್ನ ಕೊಡುವಂತಹ ಪ್ರಯತ್ನಗಳು ಕೂಡ ನಡೀತಾ ಇದ್ದಾವೆ. ಅದನ್ನೇ ನಾವೀಗ ನೋಡ್ತಾ ಇದ್ದೀವಿ.
ಇನ್ನು ಇಲ್ಲಿ ಬರುವಂತಹವರು ತಮ್ಮ ಚಿತ್ರವನ್ನು ಬಿಡಿಸ್ಕೊಳ್ತಾ ಆನಂದವನ್ನು ಪಡ್ತಾರೆ. ಆ ರೀತಿಯಾಗಿ ಇಲ್ಲಿ ಕೂಡ ನಡೀತಾ ಇದೆ. Hi ma'am, ನಮಸ್ತೆ.
Uh, these are acrylic paintings.
ಹಾಂ
Some are with the, the texture one are with the palette knife.
ಹ್ಞೂ This is nice actually. Golden color combination is very nice, looking good.
Thank you so much. Thank you. I have used gold uh, leaf on that.
Hmm okay. From you're from?
Uh, so I'm from ba- uh, I'm based in Bangalore only.
Okay. Mother tongue?
Marathi.
Marathi. Okay, ಮರಾಠಿಗರು. ನಾವು ನೋಡಿದ್ದೀವಿ, ಬೆಂಗಳೂರು ಅಂದ ತಕ್ಷಣ ಎಲ್ಲ ಪ್ರದೇಶಗಳಿಂದ ಕೂಡ ಇಲ್ಲಿಗೆ ಬಂದು ನೆಲೆಸ್ತಾರೆ. ಎಲ್ಲ ಭಾಷಿಕರು, ಎಲ್ಲ ಕಲಾವಿದರು, ಸಾಹಿತಿಗಳು, ಹಾಗೆಯೇ ಸಾಕಷ್ಟು ಪ್ರೋತ್ಸಾಹ ಕೂಡ ಸಿಗುತ್ತೆ ಇಲ್ಲಿ ಬೆಂಗಳೂರಿನಲ್ಲಿ ನೆಲೆಸುವಂತಹ ಬೇರೆ ಪ್ರದೇಶಗಳ ಒಂದು ಜನಾಂಗಗಳು. ಅಂದರೆ ಉದಾಹರಣೆಗೆ ನಾವು ಹೇಳೋದಾದರೆ ಬರೀ ಭಾರತ ಅಷ್ಟೇ ಅಲ್ಲ, ವಿದೇಶಗಳಿಂದ ಕೂಡ ಇಲ್ಲಿ ಬಂದು ನೆಲೆಸ್ತಾರೆ, ತಮ್ಮ ಒಂದು ಸೃಜನಶೀಲತೆಯನ್ನು ಪ್ರಸ್ತುತಪಡಿಸ್ತಾರೆ. ಆ ರೀತಿಯಾಗಿ ಇಲ್ಲಿ ಸಾಕಷ್ಟು ಪ್ರಯತ್ನಗಳು ಕೂಡ Bengaluru habba ಕಾರ್ಯಕ್ರಮದಲ್ಲಿ ನಾವು ನೋಡ್ತಾ ಇದ್ದೀವಿ. ಸ್ನೇಹಿತರೆ, ನಾವಿಲ್ಲಿ ನೋಡ್ತಾ ಇರೋದು ಹ್ಯಾಂಡ್ ಮೇಡ್ ಪಪೆಟ್ಸ್ ಅನ್ನ. ಈ ಒಂದು ಪಪೆಟ್ಸ್ ಅನ್ನ ಮಕ್ಕಳು ಇಷ್ಟಪಡ್ತಾರೆ. ಹಾಗೆಯೇ ಶಾಲೆಗಳಲ್ಲಿ ಶಿಕ್ಷಕರು ಆ ಮಕ್ಕಳಿಗೆ ತೋರಿಸೋದಕ್ಕೆ ಅಥವಾ ಆ ಮಕ್ಕಳಿಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೂ ಕೂಡ ಉಪಯೋಗಿಸ್ತಾರೆ. ಆ ರೀತಿಯ ಒಂದು ಪಪೆಟ್ಸ್ ಅನ್ನ ನಾವಿಲ್ಲಿ ನೋಡ್ತಾ ಇದೀವಿ. ಹ್ಯಾಂಡ್ ಮೇಡ್, ಕೈಯಿಂದ ಮಾಡಿರುವಂತಹ ಪಪೆಟ್ಸ್ ಅನ್ನ ನೋಡ್ತಾ ಇದೀವಿ. ಬೊಂಬೆಗಳನ್ನ ತುಂಬಾ ಅದ್ಭುತವಾಗಿ ಇದೆ. ಆ ಒಂದು ಹುಲ್ಲಿಂದ ಒಂದ್ ಮಾಡಿರುವಂತಹ ಒಂದು ಪಪೆಟ್ಗಳನ್ನ ನಾವಿಲ್ಲಿ ನೋಡ್ತಾ ಇದೀವಿ. ಆ ಕೆಲವೊಂದು ಪಪೆಟ್ಸ್ ಅನ್ನ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
Can I take a pic of yours?
ಹ್ಮ್
Such a cute girl.
ನನಗೆ ತುಂಬ ಇಷ್ಟ ಆಗಿ ಸರ್ ಇದು. ಅಷ್ಟೇ ಅಲ್ಲ, ಸಣ್ಣ ಮಕ್ಕಳಿಗೆ ಇಷ್ಟ ಆಗುವಂತಹ ಪಪೆಟ್ಸನ್ನು ಮಾಡಿದ್ದಾರೆ. ಅವರು ಕೂಡ ನಾವು ಸ್ಟಾಲ್ನ ಜೊತೆ ನೋಡ್ತಾ ಇದ್ದೀವಿ.